ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ದೀನಿ, ಈ BJP ಅವರವ್ರ ಬಗ್ಗೆ ಟೀಕಾ ಮಾಡಿದ್ದು ಕೂಡ ನೋಡಿದ್ದೀನಿ. BJP ಅವರಿಗೆ ಬಂಡವಾಳ ಇಲ್ಲ, ಕಾಂಗ್ರೆಸ್ಸಿಗರ ಮೇಲೆ ಟೀಕಾ ಮಾಡೋದು ಅದೇ ಒಂದು ಬಂಡವಾಳ. ಜಮೀರ್ ಅಹಮದ್ ಹೇಳಿದ್ದು ದೇಶದ ಐಕ್ಯತೆ, ಏಕತೆ, ದೇಶದ ಹಿತದೃಷ್ಟಿಯಿಂದ ದೇಶಕ್ಕಾಗಿ ಅವರು ಪ್ರಾಣ ಕೊಡ್ತೀನಿ ಅಂದಾರೆ, ಯಾವುದೋ ಇದಕ್ಕಲ್ಲ. ಅದಕ್ಕೆ ನಾನು ಕೂಡ ಅವ್ರ ಜೊತೆ ಹೋಗಲಿಕ್ಕೆ ರೆಡಿ ಇದ್ದೀನಿ.
ಪ್ರಧಾನಿ ನರೇಂದ್ರ ಮೋದಿ ಅವರು ಅನುಮತಿ ಕೊಟ್ಟರೆ ನಾನು ಕೂಡ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅನ್ನೋದನ್ನ ಹೇಳಿದ್ರು ಗಡಿ ಆಚೆ.
ನೋಡಿ, ಪಹಲ್ಗಾಮ್ ಘಟನೆ ಇವತ್ತು ಇಡೀ ಭಾರತೀಯರಿಗೆ ನೋವು ತಂದಿರತಕ್ಕಂಥದ್ದು. ಜೊತೆಗೆ ಭಾರತ ದೇಶ ಮೇಲೆ ಯಾರ್ಯಾರ ಪ್ರೀತಿ ಅಭಿಮಾನಿ ಇಟ್ಟಾರೋ ಅವರು ಎಲ್ಲ ಜಗತ್ತಿನಾಗ ಅದರ ಖಂಡನೆ ಮಾಡಿದ್ವಿ. ನಾನು ಕೂಡ ಖಂಡಿಸ್ತೇನೆ. ಬಟ್ ನಮ್ಮ ನಾಯಕರು ಜಮೀರ್ ಅಹಮದ್ ಸಾಹೇಬರು ಏನು ನಾನೇ ಹೋಗ್ತೀನಿ ಪಾಕಿಸ್ತಾನ್ಗೆ ಅಂತ ಹೇಳಿದಾರಲ್ಲ, ಅದು ನಿಜಕ್ಕೂ ಅವರಲ್ಲಿ ಆ ಧೈರ್ಯ ಇದೆ, ಆ ಸಾಮರ್ಥ್ಯ ಇದೆ. BJP ಅವರು ಅವ್ರ ಬಗ್ಗೆ ಏನೇನೋ ಹೇಳಕತ್ತಾರೆ BJP ನಾಯಕರು. ಬಟ್ ಅವರಿಗೆ ಜಮೀರ್ ಅಹಮದ್ ಸಾಹೇಬರ ಏನು ಇವತ್ತು ಜನಪ್ರಿಯತೆಯೇ ಅವರಿಗೆ ಏನು ಭಾಳ ನುಂಗ್ಲಾರ್ದ ತುತ್ತಾಗಿದೆ BJP ಅವರಿಗೆ. ಜಮೀರ್ ಅಹಮದ್ ಅವರು ಈ ರಾಜ್ಯದಲ್ಲಿ ಜನಪ್ರಿಯ ನಾಯಕರಾಗಿದ್ದಾರೆ ಸರ್ವ ಜನಾಂಗಕ್ಕೆ. ಹಾಗಾಗಿ ಅವರು ನಮ್ಮ ದೇಶದ ಅಭಿಮಾನ, ದೇಶದ ಜನಕ್ಕೆ, ನಮ್ಮ ಕನ್ನಡಿಗರಿಗೆ, ಭಾರತೀಯರಿಗೆ ಮಾಡಿರ್ತಕ್ಕಂಥ ಏನು ಆ ಘಟನೆ ಅವರಿಗೆ ನಮಗೆಲ್ಲ ಭಾಳ ನೋವು ತಂದಿದೆ. ಜಮೀರ್ ಅಹಮದ್ ಪಾಕಿಸ್ತಾನ ಹೋದ್ರೆ ಅವ್ರ ಜೊತೆ ನಾನು ಕೂಡ ಹೋಗೋಣ, ನಾನು ಒಬ್ಬ ಅಂಥೇಳಿ ನೀವು ತಿಳ್ಕೊರಿ, ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅವ್ರು ಹೇಳಿರೋ ಪ್ರಕಾರ ಸರ್, ಈಗ ಗಡಿ ಆಚೆ ನಾನು ಕೂಡ ಬಾಂಬನ್ನು ಕಟ್ಕೊಂಡು ಹೋಗಿ ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡ್ತೀನಿ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಅದೇ ಈಗ ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡೋದೇ ಇದು ನಾವು ಭಾರತೀಯರು.
ನೀವು ಕೂಡ ರೆಡಿ ಇದ್ದೀರಾ
ಭಾರತ ದೇಶ ನಮ್ಮದು, ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ. ಜಗತ್ತಿನಲ್ಲಿ ಭಾರತ ದೇಶ ಶ್ರೇಷ್ಠ. ಭಾರತಕ್ಕೆ ಯಾರೋ ಟಚ್ ಮಾಡಿದರೆ ನಾವು ಬಿಡೋದಿಲ್ಲ. ಪಾಕಿಸ್ತಾನ ಏನು ಇವತ್ತು ಮಾಡಿರ್ತಕ್ಕಂಥ ಹೀಯ ಘಟನೆ, ಅದು ಕೃತ್ಯ, ಅದು ಅವರಿಗೆ ಹೋಗಿ ನಾವು ಜಮೀರ್ ಅಹಮದ್ ನಾವೆಲ್ಲ ಹೋಗೋಕೆ ರೆಡಿ. ನಾವು ಈ ನಮ್ಮ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಲಿ, ಪ್ರಹ್ಲಾದ್ ಜೋಶಿಯವ್ರು ಕೊಡಲಿ, ಸಂತೋಷ್ ಲಾಡ್ ಅವ್ರ ಬಗ್ಗೆ ಮಾತಾಡ್ತಾರೆ, ಜಮೀರ್ ಅಹಮದ್ ಬಗ್ಗೆ ಮಾತಾಡ್ತಾರೆ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾರೆ.
ಸರ್? ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಟೀಕೆ ಮಾಡ್ತಾರೆ ಸರ್, ನೀವು ಪಾಕಿಸ್ತಾನಕ್ಕೆ ಹೋಗೋದೇನು ಬೇಡ, ನೀವು ದೇಶದಲ್ಲಿದ್ದರೆ ಸಾಕು ಅಂತೇಳಿ.
ಅದೇ ಹೇಳ್ದಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯದ ಜನಪ್ರಿಯತೆ ಅವರು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅವರು ಟೀಕಾ ಮಾಡೋರ BJPಯವರು, ಅವರಿಗೆ ಬೇರೆ ಬಂಡವಾಳ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಟೀಕಾ ಮಾಡಿದರೆ, ಕಾಂಗ್ರೆಸ್ ಮೇಲೆ ಜನ ಆಕ್ರೋಶ ಯಾತ್ರೆ ಮಾಡಿದರೆ ಅವ್ರಿಗೆ ಅದೋ ಒಂದು ಬಂಡವಾಳ, ಜನ ಸೇರಂಗಿಲ್ಲ ಅವ್ರಿಗೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಎಲ್ಲಿ ಹೋಗ್ತಾರೆ, ಜಮೀರ್ ಅಹಮದ್ ಸಾಹೇಬರು ಎಲ್ಲಿ ಹೋಗ್ತಾರೆ, ಸಂತೋಷ್ ಲಾಡ್ ಸಾಹೇಬರು ಎಲ್ಲಿ ಹೋಗ್ತಾರೆ, DK Shivakumar ಸಾಹೇಬರು ಎಲ್ಲಿ ಹೋಗ್ತಾರೆ, ಅಲ್ಲಿ ಜನ ಸೇರ್ತಾರೆ. ಈ ರಾಜ್ಯದ ಜನಕ್ಕೆ, ಬಡವರಿಗೆ ಅನುಕೂಲ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು. ಜಮೀರ್ ಅಹಮದ್ ಸಾಹೇಬರು ಏನು ಪಾಕಿಸ್ತಾನ ಹೋಗ್ತೀನಿ ಅಂದ್ರೆ ಅವ್ರ ಜೊತೆ ನಾನು ಕೂಡ ಹೋಗ್ತೇನೆ.